ಲೋಕಸಭಾ ಚುನಾವಣೆ ಹಿನ್ನೆಲೆ ಮತದಾರರಲ್ಲಿ ಜಾಗೃತಿ ಮೂಡಿಸಲು ತರಬೇತಿ ಕಾರ್ಯಾಗಾರ. ಲೋಕಸಭಾ ಸಾರ್ವತ್ರಿಕ ಚುನಾವಣಾ ಹಿನ್ನೆಲೆ ಕಂಪ್ಲಿ ತಾಲೂಕಿನ ನಗರ ಹಾಗೂ ಗ್ರಾಮೀಣ ಭಾಗದ ಮತದಾರರಲ್ಲಿ ಶಿಕ್ಷಣ ಮತ್ತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಇಂದು ನಗರದ ಶ್ರೀಮತಿ ಓತ್ಸೋ ಜಡೆಮ್ಮ ಪ್ರೌಢಶಾಲೆಯಲ್ಲಿ ಕಂಪ್ಲಿ ತಾಲೂಕು ಸ್ವೀಪ್ ಸಮಿತಿಯ ವತಿಯಿಂದ ತರಬೇತಿ ಕಾರ್ಯಾಗಾರವನ್ನ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭಾಗಿಯಾಗಿದ್ದರು. Siddi T V Kampli.
ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಯಾವುದೇ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಗೆ ಪ್ರಭಾವಿತರಾಗದೆ ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ಮತ ಚಲಾಯಿಸುತ್ತೇವೆ.
Rainbow P U college, ಶಿಕ್ಷಣವೇ ಪ್ರಬಲ ಅಸ್ತ್ರ, ಇದು ಜಗತ್ತನ್ನ ಬದಲಾಯಿಸಬಹುದು. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ಹೈಟೆಕ್ ಪಿಯು ಕಾಲೇಜು ನಿರ್ಮಾಣ, ಸೈನ್ಸ್ ಮತ್ತು ಕಾಮರ್ಸ್ ಕೋರ್ಸ್ಗಳಿಗೆ ಪ್ರವೇಶ ಪ್ರಾರಂಭ. ನಮ್ಮ ಕಾಲೇಜಿನ ಸೌಲಭ್ಯಗಳು: ಹೊರ ರಾಜ್ಯಗಳಿಂದ ಅನುಭವಿ ಶಿಕ್ಷಕರು ಮತ್ತು ಉಪನ್ಯಾಸಕರಿಂದ ಬೋಧನೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ hostel, high tech class room ಮತ್ತು ಪ್ರಯೋಗಾಲಯಗಳು, ಸುಸಜ್ಜಿತ ಮೈದಾನ ಹಾಗೂ ಗ್ರಂಥಾಲಯ ಮತ್ತು ಕಂಪ್ಯೂಟರ್ ತರಬೇತಿ, ಸಿಸಿಟಿವಿ ಕ್ಯಾಮೆರಾ ಕಣ್ಗಾವಲು ಮತ್ತು ಬಸ್ ವ್ಯವಸ್ಥೆ.
ದಯವಿಟ್ಟು ತಾವು ಕೇಳೋದಿಷ್ಟೇ, ಕಾಲೇಜ್ ಪ್ರಾರಂಭ ಆಗಿದೆ, ತಾವು ದಯವಿಟ್ಟು ಅಡ್ಮಿಷನ್ ಮಾಡೋ ಮುಖಾಂತರ ಇಲ್ಲಿ ಕೂಡ ಶಿಕ್ಷಣ ಕ್ವಾಲಿಟಿ ಹೆಚ್ಚಾಗಬೇಕು, ಎಲ್ಲರಿಗೂ ಕೂಡ ಅನುಕೂಲ ಆಗಂತ ರೀತಿ ಇದೆ. ಹಂಗಾಗಿ ತಾವೆಲ್ಲರೂ ಪಿ ಯು ರ್ಯಾಂಬೋ ಕಾಲೇಜ್ಗೆ ಮಕ್ಕಳನ್ನ ಅಡ್ಮಿಷನ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡ್ಬೇಕಂತ ನಾನು ಹೇಳಕ್ ಬಯಸ್ತೀನಿ. ನಮಸ್ಕಾರ, thank you.
ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ರೈತರ ಮಕ್ಕಳಿಗೆ ವಿಶೇಷ ರಿಯಾಯಿತಿ.
ರೈನ್ಬೋ ಪಿ ಯು ಕಾಲೇಜನ್ನು ಹಾಗೂ ರೈನ್ಬೋ ಗ್ಲೋಬಲ್ ಸ್ಕೂಲನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಮಕ್ಕಳದ ಒಳ್ಳೆ ಭವಿಷ್ಯ ಕೊಡ್ಬೇಕಂತೇಳಿ, ನಾನು ಉತ್ತಮ ಶಿಕ್ಷಣ ಕೊಡ್ಬೇಕಂತೇಳಿ ಇಲ್ಲಿ ಕಾಲೇಜ್ ಕಟ್ಟಿದ್ದೀನಿ. ದಯವಿಟ್ಟು ಕಂಪ್ಲಿ ಜನತೆ ನಮ್ಮ ಕಾಲೇಜಿಗೆ ಬಂದು ವೀಕ್ಷಣೆ ಮಾಡಿ, ನಮ್ಮ ಕಾಲೇಜು ಮತ್ತು ಸ್ಕೂಲ್ನಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಂತೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ಕಳಕಳಿಯ ಮನವಿ ಮಾಡ್ತೀನಿ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಭೇಟಿ ಕೊಡಿ Rainbow P U college, Sanapura road, K S Chand Basha colony, Kampli. Mobile number ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ಐದು ಎರಡು ಸೊನ್ನೆ ಎಂಟು ಎಂಟು ಹಾಗೂ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಐದು ನಾಲ್ಕು ಒಂದು ಮೂರು ಸೊನ್ನೆ.